ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Supro ಅಲ್ಲ ಗಾಡಿ ಇದು?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು ಮಾಡಲು.
ಹ್ಞೂ ರೀ.
ಓನರ್ ಎಷ್ಟಾಗಿದಾರಣ?
ಒಬ್ಬರೇ, ಒಂದೇ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇಪ್ಪತ್ತ ಒಂದು ಒಂದು ಸಾವಿರ ಆಗೈತೆ ರೀ.
ಇಪ್ಪತ್ತೊಂದು ಸಾವಿರ ಹೊಡೆಯುತ್ತೆ.
ಹ್ಞೂ ರೀ.
ಟೈರ್ ಕಂಡೀಷನ್?
ಎಲ್ಲ ಕಂಡೀಷನ್ ಏಯ್ಟಿ ಪರ್ಸೆಂಟ್ ಅದಾವೆ ರೀ.
ಏಯ್ಟಿ ಪರ್ಸೆಂಟ್ ಇದಾವ?
ಹ್ಞೂ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಕೊಡುತ್ತೆ ಸರ್.
ಹದಿನೆಂಟು ಇಪ್ಪತ್ತು ಕೊಡುತ್ತೆ.
ಹ್ಞೂ ರೀ.
ಮಹೀಂದ್ರ ಸುಪ್ರೋನಾ?
ಹ್ಞೂ ರೀ.
ಲೋನು ಯಾವುದಿಲ್ಲ ಅಲ್ಲ?
ಲೋನ್ ಐತೆ ರೀ.
ಲೋನ್ ಇದೆಯಾ?
ಹ್ಞೂ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಲೋನ್ ಹಂಗೆ ಕಂಟಿನ್ಯೂ ಕೊಡೋ ಕಂಟಿನ್ಯೂ ಕೊಡ್ತೇವೆ ಸರ್, ಇಲ್ಲ ಕ್ಲಿಯರ್ ಮಾಡೋ ಕ್ಲಿಯರ್ ಮಾಡಿಕೊಡ್ತೇವೆ.
ಎಷ್ಟು ಬರುತ್ತೆ ಇ ಎಮ್ ಐ ಗಾಡಿದು?
ಅದು ಹದಿನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಬರುತ್ತೆ.
ಹದಿನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ಬರುತ್ತೆ.
ಹ್ಞೂ ರೀ.
ಇನ್ನು ಎಷ್ಟು ಕಂತು ಬಾಕಿ ಇದೆ ಅದು?
ಇನ್ನೂ ನಲ್ವತ್ತೆರಡು ಅದಾವೆ ರೀ.
ನಲ್ವತ್ತೆರಡು ಕಂತು ಇದೆಯಾ?
ಹ್ಞೂ ರೀ.
ಲೋನ್ ಕಟ್ಟಿನ ಬೇಕಾದ್ರೆ ಕೊಡ್ತೀರಾ?
ಹ್ಞೂ ರೀ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದಾವೆ.
ಮಹೀಂದ್ರ ಫೋರ್ ಗೇರ ಫೈವ್ ಗೇರ್ ಇದು?
ಫೋರ್ ಗೇರ್ ರೀ.
ಫೋರ್ ಗೇರು.
ಹ್ಞೂ ರೀ.
ಒಂದು ಹದಿನೆಂಟು ಕೊಡುತ್ತೆ ಮೈಲೇಜು?
ಹ್ಞೂ ರೀ, ಹದಿನೆಂಟು ಕೊಡು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ ರೀ, ಏನು ಮಾಡಿಸಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ, ಚೆನ್ನಾಗೈತೆ ರೀ.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹ್ಞೂ ರೀ, ಚೆನ್ನಾಗೈತೆ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಇಪ್ಪತ್ನಾಲ್ಕು ರೀ, ಒಂದೂವರೆ ವರ್ಷ ರೀ, ಹದಿನೇಳು ಕಂತು ಕಟ್ಟ್ಯಾನ ರೀ ಈಗ.
ಹ್ಞೂ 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 ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಹ್ಞೂ. ನಾವು ಡೌನ್ ಪೇಮೆಂಟ್ ಕಟ್ಟಿದ್ದು ಕೊಟ್ಟರೆ ಸಾಕು ರೀ.
ಎಷ್ಟು ಕಟ್ಟಿದ್ರಿ ಡೌನ್ ಪೇಮೆಂಟು?
ಒಂದು ಲಕ್ಷ ಕಟ್ಟಿದ್ದೀವಿ ರೀ.
ಒಂದು ಲಕ್ಷ ಕಟ್ಟಿದ್ದೀರಾ? ಕಂತು ಕಟ್ಟೋದು ಬಿಡ್ತಾಯಿದ್ದೀರಾ, ಬಾಡಿ ಕಟ್ಸಿರೋದು ಬಿಡ್ತಾ ಇದ್ದೀರಾ?
ಹ್ಞೂ ರೀ. ಹ್ಞೂ ರೀ.
ಎಲ್ಲ ಬಿಟ್ಟು ಕೊಡ್ತೀರಾ. ಒಂದು ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ ಲೋನ್ ಕಟ್ಟಿದ್ದು?
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಎಷ್ಟು ಕಂತು ಬಾಕಿ ಇದೆ ಅಂದರೆ ಇನ್ನು?
ಇನ್ನೂ ನಲ್ವತ್ತೆರಡು ಅದಾವೆ ರೀ.
ನಲವತ್ತೆರಡು ಕಂತು ಐತೆ.
ಹ್ಞೂ ರೀ.
ಒಂದು ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಹ್ಞೂ ರೀ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಒಂದು ಲಕ್ಷ?
ಒಂದು ಐದು ಹತ್ತು ಸಾವಿರ ಕಮ್ಮಿ ಮಾಡಿರಿ ಬೇಕಾರೆ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ಲೊಕೇಶನ್ ಏನಂದರೆ?
ಇಲ್ಲಿ ರಟ್ಟೀಹಳ್ಳಿ ತಾಲೂಕು ರೀ, ಉಳ್ಳತ್ತಿ ಅಂತ.
ಒಲ್ಲತ್ತಿ ಅಂತ.
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹ್ಞೂ ರೀ. ಹ್ಞೂ ರೀ ಸರ್.
ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು.
Thank you.
ಹ್ಞೂ.